ಬಿಸಿ ಸುದ್ದಿ ವಾಹಿನಿಯ ವೀಕ್ಷಕರೇ ನಮಸ್ಕಾರಗಳು. ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಿಮಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಅಂದ ತಕ್ಷಣನೇ ಗೊತ್ತಾಗಿರ್ಬೋದು, ಇದು ಕನ್ನಡ ವಿಚಾರಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಚರ್ಚೆಯ ವಿಷಯ ಅಂತೇಳಿ. ಹೌದು, ಅದೇ ರೀತಿ ಸುಮಾರು ಇಪ್ಪತ್ನಾಲ್ಕು ವರ್ಷಗಳ ಕಾಲ ಸತತವಾಗಿ ಕನ್ನಡದ ಉಳಿವಿಗಾಗಿ ಮತ್ತೆ ಅದನ್ನು ಬೆಳೆಸ್ಲಿಕ್ಕಾಗಿ ಆ ಹೋರಾಟದಲ್ಲಿ ನಿರಂತರವಾಗಿ ಕೆಲಸ ಮಾಡ್ಕೊಂಡು ಬಂದಿರುವಂಥ ಕೆ ಟಿ ಶಿವಕುಮಾರ್ ಅವರು ಇವತ್ತು ನಮ್ಮ ಈ ಚರ್ಚೆಗಳಲ್ಲಿ ಮುಖ್ಯ ಅತಿಥಿಯಾಗಿ ಬಂದಿದ್ದಾರೆ. ಅವರು ಬರೀ ಕನ್ನಡ ಪರ ಹೋರಾಟ ಅಷ್ಟೇ ಅಲ್ಲದೆ ಸುಮಾರು ಎಪ್ಪತ್ತೊಂಬತ್ತು ಸರಿ ಅವರು ಬ್ಲಡ್ ಡೊನೇಟ್ ಮಾಡಿದ್ದಾರೆ. ಈ ನನಗೆ ಇದನ್ನ ಕೇಳಿದಾಗ ಏನು ಅನ್ಸುತ್ತೆ ಅಂತಂದ್ರೆ, ಬರೀ ಕನ್ನಡ ಪರ ಹೋರಾಟ ಅಷ್ಟೇ ಅಲ್ಲದೆ ಈ ಸಮಾಜಕ್ಕೆ ನನ್ನಿಂದ ಏನಾದರೂ ಒಂದಷ್ಟು ಕೆಲಸಗಳನ್ನ ಮಾಡಬೇಕು, ನನ್ನಿಂದ ಆದಷ್ಟು ಏನಾದರೂ ಒಳ್ಳೆ ಕೆಲಸಗಳು ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡುವಂಥ ಇಂಥ ವ್ಯಕ್ತಿಯ ಜೊತೆಗೆ ಇವತ್ತು ನಾನು ಇವತ್ತಿನ ಕನ್ನಡದ ಪರಿಸ್ಥಿತಿ ಹೇಗಿದೆ, ಅದರ ಸ್ಥಿತಿಗತಿ ಏನಿದೆ, ಅದು ಆ ಥರ ಬರಲಿಕ್ಕೆ ಏನು ಕಾರಣ ಅನ್ನುವಂಥದ್ದನ್ನ ನಾನು ಇವರಿಗೆ ಪ್ರಶ್ನೆ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಸರ್, ನಿಮಗೆ ಈ ವಿಚಾರ ಏನನ್ಸುತ್ತೆ? ಅಷ್ಟು ವರ್ಷದಿಂದ ಕೆಲಸ ಮಾಡ್ಕೊಂಡು ಬಂದಿರುವಂಥ ಅನುಭವ ಇರೋದ್ರಿಂದ ಈ ಪರಿಸ್ಥಿತಿಗೆ ನಿಮ್ಮಿಂದ ಸೂಕ್ತವಾದಂಥ ಮಾಹಿತಿ ಸಿಗುತ್ತೆ ನಮ್ಮ ವೀಕ್ಷಕರಿಗೆ ಅನ್ಕೊಂಡಿದ್ದೀನಿ ಸರ್. ಹೇಳಿ ಸರ್.
ಮೊದಲನೇದಾಗಿ ನನಗೆ ಬಿಸಿ ಸುದ್ದಿ ವಾಹಿನಿಯವರು ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಸಂದರ್ಶನಕ್ಕೆ ಕರೆದಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು ತಿಳಿಸ್ತಾ, ಇವತ್ತಿನ ಕನ್ನಡ ಪರಿಸ್ಥಿತಿ ಮನೆಗೊಬ್ಬ ಧೀರ ಮುನ್ನುಗ್ಗಿ ಬಾರ ಅನ್ನುವಂಥ ಪರಿಸ್ಥಿತಿ ಇದೆ. ಆದರೆ ಇವತ್ತು ಕೇವಲ ಶಿಕ್ಷಣ ಅಂತಕ್ಕಂಥದ್ದು ಕಲಿಕೆಯಾಗಿದೆ, ಆಂಗ್ಲ ವ್ಯಾಮೋಹಕ್ಕೆ ಹೋಗಿದೆ. ಕನ್ನಡ ಜಾಗೃತಿಯನ್ನು ಮೂಡಿಸುವಂಥ ಕೆಲಸ ಯಾರೂ ಕೂಡ ಮಾಡೋಕ್ಕಾಗ್ತಾಯಿಲ್ಲ. ಮಾಡೋಕ್ಕೆ ಹೋದರೆ ಜಾಗೃತಿ, ಕನ್ನಡ ಜಾಗೃತಿ ಮಾಡೋಕ್ಕೆ ಬಂದರೆ ಟೀಕೆಗಳು ಸಾಕಷ್ಟು ಹೆಚ್ಚಾಗ್ತಾ ಇದೆ, ಆ ಆರೋಪಗಳು ಹೆಚ್ಚಾಗ್ತಾ ಇದೆ, ಕೇಸ್ಗಳು ಹೆಚ್ಚಾಗ್ತಾ ಇದೆ. ಈ ಇಂಥವನ್ನೆಲ್ಲ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಟೀಕೆ ಮಾಡಿದಾಗ ಸಾಕಷ್ಟು ಜನ ಹಿಂದೆ ಸರಿತಾ ಇದ್ದಾರೆ. ಅದ್ರ ಜೊತೆ ಸ್ವಲ್ಪ ಶೋಕಿಗೋಸ್ಕರ ಕನ್ನಡ ಪರ ಹೋರಾಟಕ್ಕೆ ಶಾಲೆಗಾಗಿ I D ಕಾರ್ಡಿಗಾಗಿ ಇಳಿದಿರೋದ್ರಿಂದನೂ ಕೂಡ ಸಾಕಷ್ಟು ಅವಮಾನ ಆಗ್ತದೆ. ಈ ಟೀಕೆಗಳು ಎಷ್ಟೇ ಇರಲಿ, ನಮ್ಮ ಜೀವ ಇದ್ದರೂ ಹೋದರೂ ಕೂಡ ನಾವೆಲ್ಲರೂ ಕೂಡ ತನುಮನವಾಗಿ ಕನ್ನಡಕ್ಕಾಗಿ ಶ್ರಮಿಸ್ತೀವಿ, ಕನ್ನಡಕ್ಕಾಗಿ ದುಡಿತೀವಿ, ಕನ್ನಡಕ್ಕಾಗಿ ಎಂಥ ಹೋರಾಟಕ್ಕೂ ಸಿದ್ಧರಾಗಿರ್ತೀವಿ ಅಂತ ಹೇಳ್ತೀವಿ. ಕನ್ನಡಕ್ಕೆ ಧಕ್ಕೆ ತರದಂತಹ ಯಾವುದೇ ವಿಚಾರ ಬಂದರೂ ಕೂಡ ಕರುನಾಡ ವಿಜಯ ಸೇನೆ ಬಿಡಲ್ಲ. ಇವತ್ತು ಎಪ್ಪತ್ತೊಂಬತ್ತು ಬಾರಿ ನಾನು ರಕ್ತದಾನ ಮಾಡಿದರೂ ಕೂಡ ನನ್ನ ಘೋಷಣೆ ಒಂದೇ, ರಕ್ತದಾನ ಮಾಡಿ ಜೀವ ಉಳಿಸಿ, ರಕ್ತದಾನ ಮಾಡಿ ಜಾತಿ ತೊಲಗಿಸಿ. ಇದು ನನ್ನ ಘೋಷವಾಕ್ಯವಾಗಿರುತ್ತೆ ಈ ಇವತ್ತಿನ ಹೋರಾಟದ ಪರಿಸ್ಥಿತಿಯಲ್ಲಿ.
ಅಲ್ಲ ಸರ್, ನಾನು ಕೇಳಿರೋ ಕ್ವಶನ್ ಏನಂತಂದರೆ, ಈಗ ಕನ್ನಡ ಈ ಪರಿಸ್ಥಿತಿ ಬರಲಿಕ್ಕೆ ಆಂಗ್ಲ ಮಾಧ್ಯಮ ಒಂದೇ ಕಾರಣನ, ಅದು ಬಿಟ್ಟು ಬೇರೆ ಏನಾದರೂ ಕಾರಣ ಇದಾವ?
ಇವತ್ತು ಆಂಗ್ಲ ಮಾಧ್ಯಮ ಜೊತೆಗೆ ಇವತ್ತಿನ ಸರ್ಕಾರಗಳು, ಇವತ್ತಿನ ಎಲ್ಲ ರಾಜಕಾರಣಿಗಳು ಕೂಡ ವಿದ್ಯಾಸಂಸ್ಥೆಗಳಿದ್ದಾವೆ. ಇವತ್ತೆಲ್ಲರೂ ಕೂಡ ವ್ಯಾಪಾರೀಕರಣ ಆಗ್ಬಿಟ್ಟಿದೆ. ಇವತ್ತೊಂದು ಭಾಷಾ ವ್ಯಾಪಾರೀಕರಣ ಆಗ್ಬಿಟ್ಟಿದೆ. ಹಿಂದಿ ವಾಲಗಳ ಹಾವಳಿ ಜಾಸ್ತಿ ಆಗಿದೆ. ಇವತ್ತು ಯಾವುದೇ ರಂಗದಲ್ಲಿ ತಗೊಳ್ರಿ ನೀವು, ಇವತ್ತು ಶಿಕ್ಷಣಕ್ಕೆ ಒತ್ತು ಕೊಟ್ಟಾಗ ಆಂಗ್ಲ ಮಾಧ್ಯಮವನ್ನೇ ಆಯ್ಕೆ ಮಾಡ್ಕೊಳ್ತಾರೆ. ಇವತ್ತು ರಾಜಕಾರಣಿಗಳು ಹೇಳೋದೊಂದು ಮಾಡೋದೊಂದು. ಇವತ್ತು ಕಳೆದ ಭುವನೇಶ್ವರಿ ಪ್ರತಿಮೆಯನ್ನು ಸರ್ಕಾರದ ಮುಖ್ಯಮಂತ್ರಿಗಳು ವಿಧಾನಸೌಧದಲ್ಲಿ ಅನಾವರಣ ಮಾಡಿದಾಗ ಅಲ್ಲಿ ಒಂದು ಮಾತು ಹೇಳಿದರು. ಈ ಬಾರಿಯ ರಾಜ್ಯೋತ್ಸವದಲ್ಲಿ, ಅಂದರೆ ಕಳೆದ ರಾಜ್ಯೋತ್ಸವ ನವೆಂಬರಲ್ಲೇ ಎಲ್ಲ ಕನ್ನಡ ಪರ ಹೋರಾಟಗಾರರ ಕೇಸ್ಗಳನ್ನು ಹಿಂಪಡಿತೀವಿ ಅಂತ ಹೇಳಿದರು. ಅವಾಗ ಕನ್ನಡ ಪರ ಕೆಲವರು ಹೋರಾಟಗಾರರಿಗೆ ಸಂತೋಷ ಆಯಿತು, ಕೆಲವರು ದುಃಖ ಆಯಿತು. ಇವತ್ತು ಇವರಿಂದ ಭಿಕ್ಷೆ ಬೇಡಿ ನಾವು ಕನ್ನಡ ಹೋರಾಟಗಳನ್ನು, ಕೇಸ್ಗಳನ್ನು ವಜಾ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಇಲ್ಲ. ಆದರೆ ಆಡಿದಂತಹ ಮಾತುಗಳು ಇವತ್ತು ಸರ್ಕಾರ ಉಳಿಸ್ಕೊಳಕ್ಕಾಗ್ತಾ ಇಲ್ಲ. ಕೇವಲ ಘೋಷಣೆಯಾಗೆ ಕನ್ನಡ ಅಸ್ತಿತ್ವವನ್ನು, ಕನ್ನಡ ಉಳಿವನ್ನು ಉಳಿಸ್ಲಿಕ್ಕೆ ಇವರು ಬರೀ ಘೋಷಣೆಗಾಗಿ ಮೀಸಲಿಟ್ಕೊಂಡಿದ್ದಾರೆ ಅನ್ನೋದು ಕಾಣ್ತದೆ. ಹಾಗಾಗಿ ಈ ಒಂದು ಕನ್ನಡ ಈ ಜಾಗೃತಿಯಲ್ಲಿ ಅತಿ ಹೆಚ್ಚು ಕೊರತೆ ಸರ್ಕಾರದ್ದು ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ನನಗೆ ಅನ್ಸೋದು ಈ ಕನ್ನಡ ಪ್ರಾಧಿಕಾರ ಇದೆ, ಕನ್ನಡ ಸಾಹಿತ್ಯ ಪರಿಷತ್, ಇವು ಒಂದಷ್ಟು ಕನ್ನಡ ಪರವಾಗಿ ಕೆಲಸ ಮಾಡುವಂಥ ಒಂದು ಸರ್ಕಾರೇತರ ಸಂಸ್ ಸರ್ಕಾರದ ಸಂಸ್ಥೆಗಳಿದ್ದಾವೆ. ಆದರೆ ಆ ಸಂಸ್ಥೆಗಳನ್ನ ಏನು ಕನ್ನಡ ಉಳಿಸ್ಬೇಕು ಬೆಳೆಸ್ಬೇಕು ಅನ್ನುವಂಥ ನಿಟ್ಟಲ್ಲಿ ಕೆಲಸ ಮಾಡ್ತಿಲ್ಲ ಅಂತೇಳಿ ನಿಮ್ಮ ಸಂಘಟನೆ ಹುಟ್ಟಿದ್ದ. ಅಷ್ಟು ವರ್ಷದಿಂದ ನಾವು ಕೆಲಸ ಮಾಡ್ತಿದ್ದೀರಿ ಅಂತ ಹೇಳ್ತಿದ್ರಲ್ಲ, ಆ ಸರ್ಕಾರದಲ್ಲೇ ಒಂದಷ್ಟು ಆ ಥರದ ಕೆಲಸ ಮಾಡೋಕ್ಕೆ ಒಂದಷ್ಟು ಸಂಸ್ಥೆಗಳಿದ್ದಾವಲ್ಲ, ಸಂಘಟನೆಗಳು ಯಾಕೆ ಬೇಕು ಕನ್ನಡ ಪರ ಸಂಘಟನೆಗಳು?
ನೋಡಿ, ಅವರು ಕೆಲಸ ಮಾಡಿದಿದ್ರೆ, ತನ್ನ ಸರ್ಕಾರದ ಅಸ್ತಿತ್ವದಲ್ಲಿರ್ತಕ್ಕಂತಹ ಕನ್ನಡ ಪರಿಷತ್ಗಳು ಕೆಲಸ ಮಾಡಿದಿದ್ರೆ ಇವತ್ತು ಇತರೆ ಕನ್ನಡ ಪರ ಸಂಘಟನೆಗಳು ಹುಡ್ತಾ ಇರಲಿಲ್ಲ ಅಂತ ಹೇಳ್ತೀನಿ.
ಹಾಂ,
ಯಾಕಂದರೆ ಅವರು ಸರಿಯಾದ ರೀತಿಯಲ್ಲಿ ಜಾಗೃತಿ ಮೂಡಿಸಿ ಕನ್ನಡತನವನ್ನು, ಕನ್ನಡ ಹಿರಿಮೆಯನ್ನು ಬೆಳೆಸಿದ್ದೇ ಆಗಿದ್ದಲ್ಲಿ ನಾವು ಇಷ್ಟೊಂದು ಜನ ಎಲ್ಲರೂ ಅವ್ರ ಜೊತೆನೇ ನಾವು ಕೂಡ ಮೆಂಬರ್ಶಿಪ್ ಆಗಿ ಅದರಲ್ಲೇ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ವಿ. ಅವ್ರು ಕೆಲಸ ಮಾಡ್ದಲೇ ಇರೋ ಕಾರಣದಿಂದ ಇವತ್ತು ನೂರಾರು ಕನ್ನಡ ಪರ ಸಂಘಟನೆಗಳು ಉಟ್ಕೊಳ್ತಾ ಇದ್ದಾವೆ.
ಆಯ್ತು ಸರ್. ನನಗೆ ಇನ್ನೊಂದು, ನೀವು ಇಪ್ಪತ್ನಾಲ್ಕು ವರ್ಷದಿಂದ ಕೆಲಸ ಮಾಡ್ತಿರೋದ್ರಿಂದ ನೀವು ಒಂದಷ್ಟು ಕನ್ನಡದಲ್ಲಿ ಆಗಿರುವ ಪರಿಸ್ಥಿತಿ, ಆಗಿನ ಪರಿಸ್ಥಿತಿಗೂ ಈಗಿನ ಪರಿಸ್ಥಿತಿ ನಾನು ಮೊದಲೇ ಕೇಳಿದೆ, ನಿಮ್ಮ ಹೋರಾಟದಿಂದ ಯಾವ ಮಟ್ಟದ ಬದಲಾವಣೆಗಳನ್ನು ನೀವು ನೋಡಿದ್ದೀರಾ? ಅದು ಕನ್ನಡಕ್ಕೆ ಯಾವ ರೀತಿ ಅದು ಹೆಲ್ಪ್ ಆಗಿದೆ ನಿಮ್ಮ ಹೋರಾಟಗಳು?
ಮೊದಲನೇದಾಗಿ ಹೇಳ್ಬೇಕಂದ್ರೆ ಈಗ ಪ್ರೆಸೆಂಟು ನಮ್ಮ ಕೋರ್ಟಲ್ಲಿ ಮೂರು ಕೇಸಿದೆ. ಕನ್ನಡ ನಾಮಫಲಕ ಕಡ್ಡಾಯ, ಇದು ಹೌದು. ಇವತ್ತು ನಾವು ಬೇರೆ ರಾಜ್ಯಗಳಿಗೆ ಹೋದಾಗ, ಮಹಾರಾಷ್ಟ್ರದಲ್ಲಿ ಹೋದಾಗ ಮರಾಠಿ ಭಾಷೆ ಇರುತ್ತೆ, ತಮಿಳ್ನಾಡಿಗೆ ಹೋದಾಗ ತಮಿಳ್ ಭಾಷೆ ಇರುತ್ತೆ. ಆದರೆ ಕರ್ನಾಟಕದಲ್ಲಿ ಬೆಳಗಾವಿ ಭಾಗಕ್ಕೆ ಹೋದಾಗ ಮರಾಠಿ ಪುಂಡರ ಹಾವಳಿ, ತಮಿಳ್ನಾಡಿಗೆ ಹೋದಾಗ ತಮಿಳರ ಪುಂಡ ಪುಂಡಾಟಿಕೆ ನಡೆಯುತ್ತೆ. ಆದರೆ ನಾವು ಇವತ್ತು ಯಾಕೆ ನಮ್ಮ ಇಪ್ಪತ್ನಾಲ್ಕು ವರ್ಷದ ಅನುಭವದಲ್ಲಿ ಮೊದಲಿನಿಂದಲೂ ಕನ್ನಡ ನಾಮಫಲಕಕ್ಕೆ ಹೆಚ್ಚಿನ ಒತ್ತು ಕೊಟ್ಟಿದ್ದೀವಿ. ಈಗೇನು ನಮ್ಮ ಎಲ್ಲರ ಹೋರಾಟಗಾರರ ಒತ್ತಿನ ಮೇರೆಗೆ ಸರ್ಕಾರ ಶೇಕಡ ಅರವತ್ತು ಪರ್ಸೆಂಟ್ ಕನ್ನಡ ನಾಮಫಲಕ ವಿಚಾರವಾಗಿ ಚಿತ್ರದುರ್ಗದಲ್ಲಿ ಏನಾದರೂ ಬಹುತೇಕ ಬದಲಾವಣೆ ಆಗಿದೆ, ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಆದರೆ ನಮ್ಮ ಹೋರಾಟದಿಂದಲೇ ಬದಲಾವಣೆ ಆಗಿದೆ. ಇವತ್ತು ಕನ್ನಡ ನಾಮಫಲಕ ಜೊತೆಗೆ ಕೋಟೆಯ ಇತಿಹಾಸದಲ್ಲಿ ಟಿಕೆಟ್ಗಳಲ್ಲಿ ಮೊದಲು ಇತಿಹಾಸವನ್ನು ತಿಳಿಸುವಂಥ ಟಿಕೆಟ್ ಮುದ್ರಣ ಆಗ್ತಿತ್ತು. ಐದು ರೂಪಾಯಿ ಟಿಕೆಟ್ ಕೊಟ್ಟಿದ್ರೆ ಮದಕರಿ ನಾಯಕ ಓಬವ್ವನವರ ಚಿತ್ರ ಹಾಕಿ ಮೇಲ್ಗಡೆ ಕನ್ನಡ, ಇಂಗ್ಲೀಷ್, ಹಿಂದಿ ಒಳಗಡೆ ಸ್ವಲ್ಪ ಇತಿಹಾಸ ಉಳಿತಕ್ಕಂಥದ್ದು ಕೆಲಸ ಆಗ್ತಿತ್ತು. ಇವತ್ತು ಸರ್ಕಾರಕ್ಕೂ ಕೂಡ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರವೂ ಕೂಡ ಇದನ್ನು ತುಳಿಲಿಕ್ಕೆ ಪ್ರಯತ್ನ ಮಾಡುತ್ತೆ. ಇವತ್ತು ಗೂಗಲಲ್ಲಿ, ಫೋನ್ಪೇಗಳಲ್ಲಿ ಅವರಿಗೆ ಟಿಕೆಟ್ ಕೊಡ್ತಿದ್ದಾರೆ, ಇತಿಹಾಸನ ಅಳಿಸುವಂಥ ಕೆಲಸ ಮಾಡ್ತಾರೆ. ಅಂತಹವನ್ನು ಕೂಡ ಜಾಗೃತಿ ಮೂಡಿಸುವಂಥದ್ದು. ಇವತ್ತು ದುರ್ಗೋತ್ಸವ ಆಚರಣೆ ಮಾಡಬೇಕು ಅಂತಂದರೆ ನಿಂತಹ ಹದಿನಾರಲ್ಲಿ ಆಗಿದ್ದು ದುರ್ಗೋತ್ಸವ, ಅದನ್ನು ಪುನಃ ದುರ್ಗೋತ್ಸವ ಆಚರಣೆ ಮಾಡ್ಬೇಕಂತೇಳಿ ಸುಮಾರು ಬಾರಿ ಹೋರಾಟ ಮಾಡಿ ಬೀದಿಗಿಳಿದು ಮೊನ್ನೆ ಅಷ್ಟೇ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಬಂದಾಗ ನಾವು ಅವರಿಗೆ ಜಾಗೃತಿಯನ್ನು ಮೂಡಿಸಿ ಇವತ್ತು ಯಾಕೆ ದುರ್ಗೋತ್ಸವ ಬೇಕು ಅಂತೇಳಿ ತಿಳಿ ಹೇಳಿದಾಗ ಸರ್ಕಾರಕ್ಕೆ ಅವರು ಪತ್ರ ಬರೀಲಿಕ್ಕೆ ಜಿಲ್ಲಾಧಿಕಾರಿಗಳು ಹೇಳಿದರೆ ಜಿಲ್ಲಾಧಿಕಾರಿಗಳು ಬರೆದಿದ್ದಾರೆ. ಅದು ಒಂದು ನಮ್ಮ ಒಂದು ಉತ್ತಮವಾದಂಥ ಕನ್ನಡ ಉಳಿಯುವ ಕೆಲಸ ಅಂತ ತಿಳ್ಕೊಂಡಿದ್ದೀವಿ.
ಸರ್, ನನಗೆ ನನಗೂ ಇರೋಂಥ ಪ್ರಶ್ನೆ ಇದು ಹೌದು, ಮತ್ತು ಹೊರಗಡೆ ಜನಸಾಮಾನ್ಯರಿಗಿರುವಂಥ ಪ್ರಶ್ನೆನೂ ಕೂಡ ಹೌದು. ಈ ಕನ್ನಡ ಪ್ರ ಪರ ಸಂಘಟನೆಗಳು ನವೆಂಬರಲ್ಲಿ ಮಾತ್ರ ತುಂಬ ಆ್ಯಕ್ಟಿವ್ ಆಗ್ತವೆ, ನವೆಂಬರ್ ಮುಗಿದ ತಕ್ಷಣ ಮತ್ತೆ ಅವರ ಅಂಗಡಿಗಳನ್ನ ಕ್ಲೋಸ್ ಮಾಡ್ಕೊಂಡು ಇರ್ತವೆ ಅನ್ನುವಂಥದ್ದು ಜನರಲ್ ಆಗಿರೋಂಥ ಕ್ವಶನ್ನು, ಮತ್ತು ಇದು ವಾಸ್ತವ ಅಂತ ನನಗೂ ಅನಿಸುತ್ತೆ. ಇದಕ್ಕೇನು ಹೇಳ್ತೀರಾ ನೀವು? ನವೆಂಬರಲ್ಲಿ ಮಾತ್ರ ವೀರ ಶೂರರ ಥರ ಹೋರಾಟ ಮಾಡಿ ಆಮೇಲೆ ಯಾಕೆ ಅದು ಆ ಥರ ಪರಿಸ್ಥಿತಿ?
ನಾವು ನಾವು ವರ್ಷ ಪೂರ್ತಿ ದಿನ ನಾವು ಮಲಗಿದರೆ ಬೆಳಗ್ಗೆ ಎದ್ದರೆ ಹುಟ್ಟಿದಬ್ಬ. ಇವತ್ತು ಯಾರು ಮನುಷ್ಯನಿಗೆ ಜೀವನ ಶಾಶ್ವತ ಅಲ್ಲ, ವರ್ಷಕ್ಕೊಂದ್ಸರಿ ಹುಟ್ಟುಹಬ್ಬ ಮಾಡ್ಕೊಳೋದಲ್ಲ. ಇವತ್ತು ಮಲಗಿದೀವಿ ಅಂದರೆ ನಾಳೆ ಬೆಳಗ್ಗೆ ಎದ್ರೇ ಹುಟ್ಟಿದಬ್ಬ, ಯಾಕಂದರೆ ಗ್ಯಾರಂಟಿ ಇಲ್ಲ ಯಾವಾಗ ಹೋಗ್ತಾನೆ ಅಂತೇಳಿ. ಅಂತಹ ಒಂದು ಇದರಲ್ಲಿ ನಮ್ಮ ನರನಾಡಿಯಲ್ಲಿ ಕನ್ನಡ ಅನ್ನೋದೇ ತುಂಬಿಕೊಂಡಿದೆ. ನಮ್ಮ ಮನೆಯಲ್ಲೂ ಭುವನೇಶ್ವರಿ ಫೋಟೋ ಇದೆ, ನನ್ನ ಕಚೇರಿಯಲ್ಲೂ ಭುವನೇಶ್ವರಿ ಫೋಟೋ ಇದೆ, ನಮ್ಮದೇ ಆದಂಥ ಕಚೇರಿ ಇದೆ. ಇವತ್ತು ಟ್ವೆಂಟಿ ಫೋರ್ ಇಂಟು ಸೆವೆನ್ ಇಪ್ಪತ್ನಾಲ್ಕು ಗಂಟೆ ಸಮೇತ ನಾವು ಕನ್ನಡದ ಕೆಲಸ ಮಾಡಲಿಕ್ಕೆ ಕರುನಾಡ ವಿಜಯ ಸೇನೆ ಸದಾ ಸಿದ್ಧರಿದ್ದೀವಿ. ಅಂಥವಕ್ಕೆ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಇವತ್ತು ಕೂಡ ಸರ್ಕಾರದ ಅಧಿಕಾರಿಗಳ ಕೈಲಾಗದಲ್ಲೇ ಇರತಕ್ಕಂತಹ ಪರಿಸ್ಥಿತಿಗಳು ನಮ್ಮ ಬಳಿ ಬಂದು ಸಾರ್ವಜನಿಕರು ನಮಗೆ ಏನು ವುಡ್ ವರ್ಕಿಗೆ ನಮಗೆ ಯು ಪಿ ಅವ್ರದ್ದು, ಹಿಂದಿ ವಾಲಗಳದ್ದು, ಬಿಹಾರಿಗಳದ್ದು ಕಾಟ ಜಾಸ್ತಿ ಆಗಿದೆ. ನಮಗೆ ಇಲ್ಲಿ ವುಡ್ ವರ್ಕ್ ಮಾಡಲಿಕ್ಕೆ ನನಗೆ ಇದು ಕೆಲಸ ಸಿಗ್ತಾ ಇಲ್ಲ, ಹಾಗಾಗಿ ನಮಗೆ ನೀವು ಅನುವು ಮಾಡ್ಕೊಂಡು ಕೊಡಬೇಕು, ನಮಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಬೇಡ್ಕೊಂಡು ಬರ್ತಾ ಇದ್ದಾರೆ. ಅಂದರೆ ನ್ಯಾಯ ಸಿಗುತ್ತೆ ನಮ್ಮ ಹತ್ರ ಬಂದರೆ. ಅಂದರೆ ಅಷ್ಟೊಂದು ನಾವು ಕನ್ನಡ ಪರ ಕೆಲಸ ಮಾಡ್ತಿದ್ದೀವಿ. ಕರುನಾಡ ವಿಜಯ ಸೇನೆ ಅಂತಂದರೆ ಒಂದು ಎಚ್ಚರಿಕೆ ಗಂಟೆ ಅಂತ ಕೊಡ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಆಯಿತು ಸರ್, ಈಗ ಅಷ್ಟು ಮಟ್ಟಕ್ಕೆ ಕೆಲಸ ಮಾಡಿದರೆ ಇಲ್ಲಿ ಒಂದಷ್ಟು ಏನು ಕನ್ನಡ ಇನ್ನೊಂದಷ್ಟು ಬಲಿಷ್ಠ ಆಗಬೇಕಿತ್ತು ಮತ್ತು ಪ್ರಬಲ ಆಗಬೇಕಿತ್ತು, ಆದರೆ ದಿನ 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 ಕ್ಷೀಣಿಸುವಂಥ ಕಡೆಗೆ ಹೋಗ್ತಿದೆ. ಅದಕ್ಕೆ ಕಾರಣ ಏನು? ಅದನ್ನ ನೀವು ಬರೀ ಸಂಘಟನೆ ಅಷ್ಟೇ ಅಲ್ಲದೆ ಬೇರೆಯವ್ರಿಗೆ ಯಾರು ಹೊಣೆಗಾರರು ಅಂತ, ಸರ್ಕಾರ ಅಷ್ಟೇ ಅಲ್ಲದೆ ಬೇರೆ ಯಾರು ಹೊಣೆಗಾರರು ಅಂತ ನೀವು ಯೋಚನೆ ಮಾಡ್ತೀರಾ?
ನೇರವಾಗಿ ಹೇಳಬೇಕು ಅಂತಂದರೆ ಇವತ್ತು ಕನ್ನಡ ಸಂಘಟನೆಗಳು ಗಟ್ಟಿ ಆಗದಲೇ ಇರೋದಕ್ಕೆ ಕಾರಣ, ಒಡೆದು ಹೋಗಲು, ಛಿದ್ರವಾಗಲು ನೂರಾರು ಸಂಘಟನೆಗಳಾಗಲಿಕ್ಕೆ ಕಾರಣ ಏನು ಅಂತಂದರೆ ಇಂದಿನ ರಾಜಕಾರಣಿಗಳು, ಇಂದಿನ ಅಧಿಕಾರಿಗಳು, ದುರಾಸೆ ಉಳ್ಳಂತಹ ಕೆಲವು ಸಂಘಟನೆಗೆ ಬಂದಂತಹ ಕೆಲವರು, ಅಂದರೆ ಬೇಗ ದುಡ್ಡು ಮಾಡಬೇಕಪ್ಪ, ಇಲ್ಲ ಬೇಗ ಹೆಸರು ಮಾಡಬೇಕು ಅಂಥವರಿಂದ ಇವತ್ತು ಕನ್ನಡಕ್ಕೆ ಅವಮಾನ ಆಗ್ತಾಯಿದೆ, ಅಂಥರಿಂದ ಛಿದ್ರ ಆಗ್ತಾಯಿದೆ. ಇವತ್ತೇನಾದರೂ ನಮ್ಮ ಗುಂಪು ನಲವತ್ತು ಜನ ಗುಂಪಿದೆ ಅಂತಂದರೆ ಹೋರಾಟದಲ್ಲಿ ಇವತ್ತು ಅದರಲ್ಲಿ ಹತ್ತು ಜನ ಹಿಂದಕ್ಕೆ ಎಳಿತಾರೆ. ಯಾರೋ ಒಬ್ಬ ಮುಖ್ಯಮಂತ್ರಿ ಬಂದಾಗ ಶೈನ್ ಆಗ್ತಾನೆ, ಇಲ್ಲ ಪತ್ರಿಕೆಗೆ ಶೈನ್ ಆಗ್ತಾನೆ, ಮಾಧ್ಯಮದಲ್ಲಿ ಶೈನ್ ಆಗ್ತಾರೆ, ಹೆಸರು ಗುರುತಿಸ್ತಾರೆ. ಈ ಒಂದು ಮಟ್ಟದಲ್ಲಿದ್ದಾಗ ನಮ್ಮ ಜೊತೆಲಿರ್ತಕ್ಕಂಥವ್ರನ್ನ ಎಳೆಯೋದೇ ರಾಜಕಾರಣಿಗಳು. ಅವನಿಗೆ ಹೆಗ್ಲ ಮೇಲೆ ಕೈ ಹಾಕಿ ಒಂದು ಸಾವಿರ ರೂಪಾಯಿ ಕೊಟ್ಟು ರಿಜಿಸ್ಟರ್ ಮಾಡ್ಕೋಗಿ ಒಂದು ಕಾರ್ಯಕ್ರಮಕ್ಕೆ ಒಂದು ಬ್ಯಾನರ್ ಮಾಡ್ಕೊಂಡು ಕೊಟ್ಟು ಒಂದು ವೇದಿಕೆ ಮಾಡ್ಕೊಂಡು ಕೊಡ್ತಾರೆ. ಆಮೇಲೆ ಅವನ ಕಡೆ ಏನು ಅಂತ ತಿರುಗಿ ನೋಡಲ್ಲ. ಅಂತಹ ಸಂಘಟನೆಗಳೇ ನೂರಾರು ಉಟ್ಕಾಣ್ತಾ ಇದ್ದಾವೆ.
ಸರ್, ಈಗ ಮೂಲ ಕನ್ನಡತನ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಜಾರಿ ಆಗ್ಬೇಕಂದ್ರೆ ಅದಕ್ಕೆ ಮೂಲ ಏನ್ ಮಾಡಬೇಕು, ಯಾವ ಥರದ ಕೆಲಸಗಳಾಗಬೇಕು, ಯಾವ ಥರದ್ರಲ್ಲಿ ಬದಲಾವಣೆ ಆಗಬೇಕು, ಯಾವ ಥರದಲ್ಲಿ ಬದಲಾವಣೆಯ ಯೋಚನೆ ಮಾಡುವಂಥ ಶಕ್ತಿಗಳು ಜಾಸ್ತಿ ಎಲ್ಲಿಂದ ಆಗ್ಬೇಕು ಅಂತ ನೀವು ಯೋಚನೆ ಮಾಡ್ತೀರಾ? ಬರೀ ಕನ್ನಡ ಪರ ಸಂಘಟನೆಗಳು ಯೋಚನೆ ಮಾಡಿದ್ರೆ ಸಾಕಾಗಲ್ಲ, ಬರೀ ಸರ್ಕಾರ ಅಷ್ಟೇ ಒಂದು ಕಾಯ್ದೆಗಳನ್ನ ತಂದ್ರೆ ಆಗಲ್ಲ. ಆದ್ರೆ ಅದನ್ನು ಹೊರತಾಗಿ ನೀವು ಇನ್ನೊಂದು ವರ್ಗ ಯಾವ ರೀತಿ, ಆ ವರ್ಗ ಯಾವುದು, ಆ ವರ್ಗ ಯಾವ ರೀತಿ ಯೋಚನೆ ಮಾಡಬೇಕು, ಅದನ್ನು ಯಾವ ರೀತಿ ಕಾರ್ಯಗತಗೊಳಿಸ್ಬೇಕು ಅಂತ ನೀವು ಅಷ್ಟು ವರ್ಷದ ಅನುಭವದಲ್ಲಿ ನೀವು ಕಂಡ್ಕೊಂಡಿರೋಂಥ ವಿಷಯ ಏನು ಸರ್? ಅಲ್ಲಿ ಎಲ್ಲಿಂದ ಬಂದ್ರೆ ಕನ್ನಡ ಉಳಿಯುತ್ತೆ, ಬೆಳೆಯುತ್ತೆ ಅನ್ನೋದು, ಅದರ ಮೂಲ ಎಲ್ಲಿಂದ ಆಗ್ಬೇಕು ಅನ್ನೋದು ನಿಮ್ಮ ಅಭಿಪ್ರಾಯ?
ನಾವು ಖಂಡಿತವಾಗೂ ನಾವು ಮೊದಲೇ ಹೇಳ್ಬೇಕಂದ್ರೆ ನಮ್ಮ ಮನೆ ನಾವು ಸರಿಪಡಿಸ್ಕೊಳ್ಬೇಕು. ನಾವು ನನ್ನ ಮಕ್ಕಳಿಗೆ, ನನ್ನ ಮಕ್ಕಳು ಮಮ್ಮಿ ಡ್ಯಾಡಿ ಅನ್ನೋದನ್ನು ಬಿಡಿಸ್ಬೇಕು. ತಂದೆ ತಾಯಿ ಅನ್ನೋದು, ಅಜ್ಜ ಅಜ್ಜಿ ಅನ್ನೋದು ಗೌರವ ಕೊಡಬೇಕು. ಇದು ನಮ್ಮೂರು, ನಮ್ಮ ದೇಶ, ನಮ್ಮ ಭಾಷೆ, ಅದನ್ನು ಪ್ರೀತಿಯಿಂದ ಅವ್ರನ್ನೇ ಗೌರವಿಸಿ ಕಲಿಸಿದ್ರೆ ಆ ಸಂ ಸುಸಂಸ್ಕೃತ ಹೊರಗಡೆ ಕೂಡ ಅದನ್ನೇ ಬೆಳೆಸ್ಕೊಂತಾರೆ. ಇವಾಗ ಮಮ್ಮಿ ಡ್ಯಾಡಿ ಅಂತಿದ್ದಂಗೆ ಹೊರಗಡೆ ಹೋಗ್ತಿದ್ದಂಗೆ ಅಂಕಲ್ ಆಂಟಿ ಅಂತಾರೆ, ಮೇಡಮ್ ಅಂತಾರೆ. ಶಿಕ್ಷಕ ಒಂದು ಮೊದಲನೇ ಗುರುಸ್ಥಾನ, ಮನೆ ಬಿಟ್ಟರೆ ತಂದೆ ತಾಯಿ ಬಿಟ್ಟರೆ ಎರಡನೇ ಶಾಲೆ. ಆ ಶಾಲೆಯಲ್ಲೂ ಕೂಡ ಕನ್ನಡತನವನ್ನು ಉಳಿಸ್ಕೊಬೇಕು. ಆ ಶಾಲೆಗಳನ್ನು ಉಳಿಸ್ಲಿಕ್ಕೆ ಸರ್ಕಾರ ಚಿಂತನೆ ಮಾಡಬೇಕು. ಇವತ್ತು ಸರ್ಕಾರಿ ಶಾಲೆಗಳು ಎಷ್ಟೋ ಮುಚ್ಚೋಗ್ತಾ ಇದ್ದಾವೆ. ಇವತ್ತು ಸರ್ಕಾರಿ ಶಾಲೆಗಳು ಕನ್ನಡ ಮಾಧ್ಯಮಗಳು ಹಾಳಾಗಲಿಕ್ಕೆ ಕಾರಣ ಸರ್ಕಾರನೇ. ಇವತ್ತು ಕೂಡ ವರ್ಷ ಕಳೆದರೂ ಬಂದರೂ ಕೂಡ ಸರ್ಕಾರನೇ ಘೋಷಣೆ ಮಾಡಿದಂಥ ಶೂ ಟೈ ಭಾಗ್ಯ ವಿತರಣೆ ಆಗಿಲ್ಲ. ಇವತ್ತು ಸರ್ಕಾರಿ ಶಾಲೆಗಳಿಗೆ ಮಕ್ಕಳು ಹೆಂಗೆ ಅಡ್ಮಿಷನ್ ಆಗ್ತಾರೆ, ಹೆಂಗೆ ಪ್ರವೇಶಾರ್ಥಿಗಳಾಗ್ತಾರೆ? ನಾವು ಸುಮಾರು ಬಾರಿ ಹೋರಾಟ ಮಾಡಿದ್ವಿ. ಬಿ ಬಿ ಎಂ ಪಿ ನಾಯಿಗಳಿಗೆ ಬಿರಿಯಾನಿ ಭಾಗ್ಯ ನೀಡ್ತಕ್ಕಂಥ ಸರ್ಕಾರ ಇವತ್ತು ಸರ್ಕಾರಿ ಶಾಲಾ ಮಕ್ಕಳಿಗೆ ಶೂ ಭಾಗ್ಯ ನೀಡ್ತಾ ಇಲ್ಲ. ಇದ್ರ ಬಗ್ಗೆ ಸಾಕಷ್ಟು ಹೋರಾಟ ಮಾಡಿದ್ವಿ. ನಾಯಿ ಕಟ್ಕೊಂಡು ಡಿ ಸಿ ಆಫೀಸ್ ಮುಂದೆ ಪ್ರತಿಭಟನೆ ಮಾಡಿದ್ವಿ. ಯಾಕಂದರೆ ನಮ್ಮ ಹಕ್ಕು ಎಷ್ಟಿರುತ್ತೆ, ನಮ್ಮ ಹೊಣೆಗಾರಿಕೆ ಎಷ್ಟಿರುತ್ತೆ, ಸರ್ಕಾರದ ಹೊಣೆಗಾರಿಕೆಯೂ ಅಷ್ಟೇ ಇರಬೇಕು. ಆಗ ಮಾತ್ರ ನೂರಕ್ಕೆ ನೂರು ಪರ್ಸೆಂಟು ಕನ್ನಡತನವನ್ನು ಹುಟ್ಟಾಕ್ಲಿಕ್ಕೆ ಸಾಧ್ಯ ಅಂತ ನಾನು ಹೇಳ್ತೀನಿ.
ನೀವು ಹೇಳ್ತಿರೋದು ಸರ್ಕಾರದ ಹೊಣೆಗಾರಿಕೆನೂ ಹೌದು, ಅದ್ರ ಜೊತೆಗೆ ನಮ್ಮ ಪೋಷಕರ ಹೊಣೆಗಾರಿಕೆನೂ ಕೂಡ ಅಷ್ಟೇ ಇರುತ್ತೆ ಅಂತ ಹೇಳ್ತಿದ್ದೀರ.
ಹೌದು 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 ಹೌದೌದು.
ಹಾಂ, ಆಯಿತು ಸರ್, ನೀವು ಇಷ್ಟೊತ್ತಿನವರೆಗೂ ಈ ವಿಚಾರನ ತುಂಬ ಅದರ ಆಳ ಅರಿವು ಮತ್ತು ಎಲ್ಲಿಂದ ಬದಲಾವಣೆ ಆಗ್ಬೇಕು ಅನ್ನುವಂಥದ್ದನ್ನು ನಮ್ಮ ವೀಕ್ಷಕರಿಗೆ ಭಾಳ ಚೆನ್ನಾಗಿ ಅರ್ಥ ಆಗೋ ರೀತಿಯಲ್ಲಿ ಹೇಳ್ಕೊಟ್ರಿ. ನಮ್ಮ ಈ ಚರ್ಚೆಗೆ ಬಂದು ನಿಮ್ಮ ಕನ್ನಡ ಪರ ಹೋರಾಟ, ನಿಮ್ಮ ವಿಚಾರಗಳನ್ನ ಭಾಳ ಸೂಕ್ತವಾದಂಥ ಸಮಯದಲ್ಲಿ ಸೂಕ್ತವಾಗಿ ಹೇಳಿರೋದಕ್ಕೆ ಧನ್ಯವಾದಗಳು ಸರ್.
ತಮಗೂ ಕೂಡ ಅನಂತ ಅನಂತ ಧನ್ಯವಾದಗಳು.